ಸ್ನೇಹಿತರೆ, ತಿಂಗಳ 10ನೇ ತಾರೀಕು ಅಂದರೆ ಜನವರಿ 10ನೇ ತಾರೀಕು ಶುಕ್ರವಾರ ವೈಕುಂಠ ಏಕಾದಶಿ ಇದೆ. ಈ ವೈಕುಂಠ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ಶುಕ್ರವಾರದ ಜೊತೆ ಕೂಡಿ ಬಂದಿರೋದೇ ವಿಶೇಷ. ಅತ್ಯಂತ ಪರಮ ಪವಿತ್ರವಾದಂತಹ ದಿನ. ಈ ದಿನ ಲಕ್ಷ್ಮೀನಾರಾಯಣರನ್ನ ಒಟ್ಟಿಗೆ ನಾವು ಆರಾಧನೆ ಮಾಡೋದ್ರಿಂದ ಲಕ್ಷ್ಮೀನಾರಾಯಣರ ಅನುಗ್ರಹ ನಮಗೆ ಸುಲಭವಾಗಿ ಲಭಿಸುತ್ತೆ. ಮೋಕ್ಷದ ಜೊತೆಗೆ ಭೋಗ ಭಾಗ್ಯಗಳು ಕೂಡ ಲಭಿಸುವಂತಹ ಒಂದು ಶುಭಪ್ರದಾಯಕವಾದಂತಹ ಒಂದು ದಿನ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ಯಾವ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ಮಾಡ್ಕೊಳ್ಬೇಕು, ಯಾವ ಬಣ್ಣದ ವಸ್ತ್ರಗಳನ್ನು ಧರಿಸಿದ್ರೆ ನಮಗೆ ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಪುಣ್ಯ ಲಭಿಸುತ್ತೆ, ಎಲ್ಲವನ್ನ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಪರಮ ಪವಿತ್ರವಾದಂತಹ ಏಕಾದಶಿಯ ದಿನ ನೀವು ಉಪವಾಸ ಇರಬೇಕಾಗುತ್ತೆ. ಉಪವಾಸ ಇದ್ದು ವ್ರತಾಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾರಿಗೆಲ್ಲ ಉಪವಾಸ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂಥವರು ನೀರನ್ನು ಕೂಡ ಸೇವನೆ ಮಾಡ್ದಂಗೆ ನಿರಾಹಾರ ಉಪವಾಸವನ್ನು ಕೂಡ ನೀವು ಮಾಡ್ಕೊಳ್ಬೋದು. ಅಥವಾ ನಿಮಗೆ ಆಗೋದಿಲ್ಲ ಅನ್ನೋಂಥವ್ರು ನೀರನ್ನು ಸೇವಿಸ್ಬೋದು, ಹಾಲು ಹಣ್ಣುಗಳನ್ನು ಸೇವಿಸಿ ಕೂಡ ನೀವು ಉಪವಾಸವನ್ನು ಮಾಡ್ಕೊಳ್ಬೇಕು. ಸ್ನೇಹಿತರೆ, ಯಾವುದೇ ಒಂದು ವ್ರತಾಚರಣೆ ಮಾಡ್ತೀವಿ ಅಂದ್ರೆ ಅಲ್ಲಿ ಮೊದಲು ನಾವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ದಿನ ನೀವು ವ್ರತಾಚರಣೆಯನ್ನು ಮಾಡಬೇಕು ಅಂದರೆ ಅದರ ಹಿಂದಿನ ದಿನನೇ ನೀವು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಯಾಕಂದರೆ ವ್ರತಾಚರಣೆಗೆ ಯಾವುದೇ ರೀತಿ ಅಡಕು ತೊಡಕುಗಳು ಬರಬಾರ್ದು, ಎಲ್ಲವೂ ಕೂಡ ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಹೇಳ್ಬಿಟ್ಟು ಗಣಪತಿಗೊಂದು ಕೈ ಮುಕ್ಕೊಳ್ಳಿ. ಅನಂತರವಾಗಿ ಲಕ್ಷ್ಮೀನಾರಾಯಣರ ಫೋಟೋಗಳಿದ್ರೆ ಅಲ್ಲೂ ಕೂಡ ಕೈ ಮುಕ್ಕೊಂಡು ನಿನ್ನ ವ್ರತಾಚರಣೆಯನ್ನು ಮಾಡ್ತಾ ಇದ್ದೀನಿ, ಮಾಡುವಂಥ ಶಕ್ತಿ ಕೊಡು, ಉಪವಾಸ ಇರುವಂಥ ಶಕ್ತಿ ಕೊಡು, ನಾನು ಮಾಡುವಂಥ ಕಾರ್ಯ ಸರಿಯಾದ ರೀತಿಯಲ್ಲಿ ಯಶಸ್ಸನ್ನು ಕೊಡು ಅಂತೆಲ್ಲ ಕೇಳಿಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಯಾಕಂದರೆ ಸಂಕಲ್ಪಪೂರ್ವಕವಾಗಿ ಮಾಡುವಂತಹ ವ್ರತಾಚರಣೆಗಳಿಗೆ ಶಕ್ತಿ ಜಾಸ್ತಿ. ಹಾಗೆ ಈ ವ್ರತಾಚರಣೆಯನ್ನು ನಾನು ಇಂತಹ ಒಂದು ನನ್ನ ಕಷ್ಟಗಳನ್ನು ದೂರ ಮಾಡಿಕೊಂಡು ಅದೃಷ್ಟವನ್ನು ಹೊಲಿಸ್ಕೊಳ್ಳೋದಕ್ಕೆ, ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಈ ವ್ರತಾಚರಣೆಯನ್ನು ಮಾಡ್ತಾ ಇದ್ದೀನಿ ಅಂತ ನೀವು ಬೇಡಿಕೆ ಇಟ್ಟು ನೀವು ಅನಂತರವಾಗಿ ವ್ರತಾಚರಣೆಯನ್ನು ಮಾಡ್ಕೊಳ್ಳಿ. ಈ ದಿನ ನೀವು ವ್ರತಾಚರಣೆ ಮಾಡ್ತಾ ಇದ್ದೀನಿ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಬೇಕು. ಶೀಘ್ರವಾಗಿ ಆಗಬೇಕು ಇವೆಲ್ಲ ಕೆಲಸಗಳು ಕೂಡ. ಹಾಗೆ ಈ ದಿನ ಸ್ವಲ್ಪ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಅಥವಾ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ಳಿ, ಅಥವಾ ಎರಡನ್ನೂ ಕೂಡ ನೀವು ಸೇರಿಸಿ ಸ್ನಾನ ಮಾಡೋದ್ರಿಂದ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆಗಳು, ದೃಷ್ಟಿದೋಷಗಳು, ನರದೋಷಗಳು, ಯಾವುದೇ ರೀತಿ ಸಮಸ್ಯೆಗಳಿದ್ರು ನಿಮ್ಮ ಮೇಲಾಗಿರುವಂಥ ಕೆಟ್ಟ ಶಕ್ತಿಗಳ ಪ್ರಯೋಗವಾಗಿರ್ಬೋದು, ಎಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಹಾಗಾಗಿ ಈ ದಿನ ಅತ್ಯಂತ ಶುಭಪ್ರದಾಯಕವಾದಂಥ ದಿನ. ಸ್ನಾನ ಮಾಡುವಂಥ ನೀರಿನಲ್ಲಿ ಇದನ್ನು ನೀವು ಸೇರಿಸ್ಕೊಂಡು ಸ್ನಾನ ಮಾಡಿ. ಹಾಗೆ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡ ನಂತರ ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಪೂಜಾ ಸಿದ್ಧತೆಗಳನ್ನು ಎಲ್ಲ ಕೂಡ ನೀವು ಇಂದಿನ ದಿನನೇ ಮಾಡಿಟ್ಕೋಬೇಕು. ಅಂದರೆ ತುಳಸಿ ಮುಖ್ಯವಾಗಿ ಬೇಕಾಗುತ್ತೆ. ತುಳಸಿಯನ್ನು ಶುಕ್ರವಾರದ ದಿನ ಕುಯ್ಬಾರ್ದು ನೀವು ಗಿಡದಲ್ಲಿ. ಹಾಗೆಯೇ ಪೂಜೆ ಮಾಡುವಂಥ ತುಳಸಿ ಗಿಡದಿಂದ ನೀವು ಈ ತುಳಸಿ ದಳಗಳನ್ನು ಕುಯ್ಯುವಂತಿಲ್ಲ. ಅದಕ್ಕೆ ಅಂತಲೇ ಪ್ರತ್ಯೇಕವಾಗಿ ನೀವು ಬೆಳೆಸ್ಕೊಂಡಿರಬೇಕು ಅಂತ ಕಡೆಯಿಂದ ನೀವು ಮಾಡ್ಕೊಳ್ಬೋದು. ಅಥವಾ ನಿಮಗೆ ತುಳಸಿ ವ್ಯಾಪಾರ ಮಾಡ್ತಾರೆ, ಹೂವಿನ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ, ಅಲ್ಲೂ ಕೂಡ ನೀವು ತಂದುಕೊಳ್ಬಹುದು. ಈ ರೀತಿ ತುಳಸಿ ದಳಗಳನ್ನೆಲ್ಲ ನೀವು ಹಿಂದಿನ ದಿನನೇ, ಹೂವುಗಳನ್ನೆಲ್ಲ ಹಿಂದಿನ ದಿನನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ವ್ರತಾಚರಣೆ ಮಾಡುವಾಗ ಶೀಘ್ರವಾಗಿ ಎದ್ದು ಮಾಡ್ಕೊಳ್ಳೋದಕ್ಕೆ ತುಂಬಾ ಸುಲಭವಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅನಂತರವಾಗಿ ಮಡಿ ವಸ್ತ್ರಗಳನ್ನು ಧರಿಸ್ಬೇಕಾಗುತ್ತೆ, ಶುದ್ಧವಾಗಿರುವಂಥ ಬಟ್ಟೆಗಳನ್ನು ಧರಿಸ್ಬೇಕಾಗುತ್ತೆ. ಈ ದಿನ ನೀವು ಧರಿಸ್ಬೇಕಾಗಿರುವಂಥ ಬಟ್ಟೆಯ ಬಣ್ಣ ಅಂತಂದರೆ ಹಳದಿ ಬಣ್ಣ, ಕೆಂಪು ಬಣ್ಣ ಅಥವಾ ಪಿಂಕ್ ಕಲರ್ ಅಥವಾ ಗ್ರೀನ್, ಈ 4 ಕಲರ್ ಬಣ್ಣದಲ್ಲಿ ನೀವು ಯಾವ್ದಾದ್ರು ಧರಿಸ್ಬೋದು. ಹಳದಿ ಬಣ್ಣ ತುಂಬ ಶುಭಪ್ರದಾಯಕ. ಹಳದಿ ಬಣ್ಣ ಧರಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ರೀತಿ ವಸ್ತ್ರಗಳನ್ನು ಧರಿಸ್ಕೊಂಡು ಅನಂತರವಾಗಿ ನಿಮ್ಮ ಪೂಜಾ ಮಂದಿರದಲ್ಲಿ ಇಂದಿನ ದಿನನೇ ಎಲ್ಲ ತಯಾರಿ ಮಾಡಿಟ್ಕೊಳ್ಳಿ. ಲಕ್ಷ್ಮೀನಾರಾಯಣರ ಫೋಟೋ ಇದ್ದರೆ ಲಕ್ಷ್ಮೀನಾರಾಯಣರಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಫೋಟೋ ಆಗಿರ್ಬೋದು, ಕೃಷ್ಣಂದಾಗಿರ್ಬೋದು ಅಥವಾ ಲಕ್ಷ್ಮೀ ವೆಂಕಟೇಶ್ವರರ ಫೋಟೋ ಆಗಿರ್ಬೋದು, ಲಕ್ಷ್ಮೀ ನರಸಿಂಹಸ್ವಾಮಿ ಫೋಟೋ ಆಗಿರ್ಬೋದು, ಎರಡನ್ನು ಕೂಡ ಯಾವುದೇ ಇರ್ಬೋದು, ಅದನ್ನೆಲ್ಲ ಶುಭ್ರ ಮಾಡಿಕೊಂಡು ಒರೆಸ್ಕೊಳ್ಳಿ ಚೆನ್ನಾಗಿ. ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಡಿ. ಈ ದಿನ ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮವನ್ನು, ಸ್ವಲ್ಪ ಗಂಗಾಜಲವಾಗಲಿ ರೋಸ್ ವಾಟರ್ ಆಗಲಿ ಅದನ್ನು ಕಲಸ್ಕೊಂಡ್ಬಿಟ್ಟು ಈ ಬೊಟ್ಟನ್ನು ನೀವು ಲಕ್ಷ್ಮೀನಾರಾಯಣರಿಗೆ ಹಚ್ಚೋದ್ರಿಂದ ನಿಮ್ಮ ಜನ್ಮದಲ್ಲಿ ಇರುವಂತಹ ಕರ್ಮಗಳೆಲ್ಲ ತೀರು ಹೋಗುತ್ತೆ, ಪುಣ್ಯ ಪ್ರಾಪ್ತಿಯಾಗತ್ತೆ. ಯಾವುದೇ ರೀತಿ ಸಮಸ್ಯೆಗಳು ಜೀವನದಲ್ಲಿ ಇರೋಲ್ಲ. ಲಕ್ಷ್ಮೀನಾರಾಯಣರ ಅನುಗ್ರಹ ಸುಲಭವಾಗಿ ನಿಮಗೆ ಸಿಗತ್ತೆ, ಮೋಕ್ಷಕ್ಕೆ ದಾರಿ ಸಿಗತ್ತೆ ಅಂತಲೇ ಹೇಳಾಗುತ್ತೆ. ಯಾಕಂದರೆ ಪಚ್ಚೆ ಕರ್ಪೂರ ಅನ್ನೋದು ಪರಮ ಪವಿತ್ರವಾದಂಥದ್ದು, ಲಕ್ಷ್ಮೀನಾರಾಯಣರಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಈ ಬೊಟ್ಟುಗಳನ್ನೆಲ್ಲ ಇಟ್ಟು ಅನಂತರವಾಗಿ ಪುಷ್ಪಗಳಿಂದ ಸುಂದರವಾಗಿ ಅಲಂಕರಿಸಿ. ಈ ದಿನ ದೇವರನ್ನ ಸುಂದರವಾಗಿ ಅಲಂಕರಿಸಿ ಪುಷ್ಪ ದಳ ಏನಿದೆ, ತುಳಸಿ ದಳ ಏನಿದೆ ನೋಡಿ, ತುಳಸಿ ದಳವನ್ನು ಕೂಡ ನೀವು ಲಕ್ಷ್ಮೀನಾರಾಯಣರಿಗೆ, ಅಂದರೆ ನಾರಾಯಣ ಅಂದರೆ ವೆಂಕಟೇಶ್ವರ ಫೋಟೋ ಆಗಲಿ, ನಾರಾಯಣನ ಫೋಟೋ ಆಗಲಿ, ಅದು ತುಳಸಿ ದಳ ಇದ್ದರೆ ಅದನ್ನು ಇಡ್ಬೋದು. ಅಥವಾ ಹಾರವಾಗಿ ಬೇಕಾದರೆ ನೀವು ಕಟ್ಟಿ ಇಟ್ಟರು ಕೂಡ ಒಳ್ಳೆಯದಾಗುತ್ತೆ. ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ಕೊ, ತುಪ್ಪದ ದೀಪಾರಾಧನೆಯನ್ನು ಜೋಡಿ ದೀಪಗಳನ್ನು, ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪದ ದೀಪಾರಾಧನೆ ಮಾಡ್ಕೊಳ್ಳಿ. ಆ ದೀಪಗಳಲ್ಲಿ ಒಂದು ಏಲಕ್ಕಿ, ಒಂದು ಲವಂಗವನ್ನು ಹಾಕಿ ಉರಿಸಿ, ಖಂಡಿತವಾಗಿಯೂ ನಿಮಗಿರುವಂಥ ದಾರಿದ್ರ್ಯ ನಿವಾರಣೆ ಆಗಿ ಧನಪ್ರಾಪ್ತಿ ಯೋಗ ಬರುತ್ತೆ. ಅನಂತರವಾಗಿ ಇದೇ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ದೇವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ, ಪಾನಕವನ್ನು ಸಮರ್ಪಣೆ ಮಾಡಿ, ಏನಾದರೂ ಸಿಹಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ, ಹಣ್ಣುಗಳನ್ನು ಸಮರ್ಪಣೆ ಮಾಡಿ, ಹಾಲನ್ನು ಸಮರ್ಪಣೆ ಮಾಡಿ, ನಿಮಗೆ ಯಾವ ಥರ ಒಂದು ಮಾಡುವಂಥ ಶಕ್ತಿ ಇದೆ ಆ ಥರದಲ್ಲಿ ನೀವು ನೈವೇದ್ಯವನ್ನು ಸಮರ್ಪಣೆ ಮಾಡಿ, ಧೂಪ ದೀಪಗಳನ್ನೆಲ್ಲ ಮಾಡಿ ಈ ದಿನ ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಬೇಕಾಗುತ್ತೆ. ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೊಂಡು ಈ ಒಂದು ತುಳಸಿ ದಳಗಳಿಂದ ಅರ್ಚಿಸಿದ್ರೆ ವಿಷ್ಣುವಿನ ಅನುಗ್ರಹ ತುಂಬ ಸುಲಭವಾಗಿ ಲಭಿಸುತ್ತೆ. ಬೇಡಿದ ವರಗಳನ್ನು ವಿಷ್ಣು ಕರುಣಿಸ್ತಾನೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಅದೇ ರೀತಿಯಲ್ಲಿ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ, ಶತನಾಮಾವಳಿಯನ್ನು ಹೇಳ್ಕೊಳ್ಳೋದ್ರಿಂದ ಲಕ್ಷ್ಮಿ ಅನುಗ್ರಹ ಕೂಡ ಸಿಗುತ್ತೆ. ಲಕ್ಷ್ಮಿಯ ವೆಂಕಟೇಶ್ವರರ ಇಬ್ಬರ ಅನುಗ್ರಹದಿಂದ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ. ಜೀವನದಲ್ಲಿ ಬಡತನ ಅನ್ನೋದಿರಲ್ಲ, ಸಿರಿವಂತಿಕೆಯ ಜೀವನ ನಿಮ್ಮದಾಗುತ್ತೆ. ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ತಪ್ಪದೆ ನಿಮ್ಮ ಮುಖ್ಯ ದ್ವಾರಕ್ಕೆ ಮಾವಿನ ತೋರಣವನ್ನು ಕೂಡ ಕಟ್ಟಿ. ಯಾಕಂದರೆ ಮಾವಿನ ತೋರಣ ಅಂದರೆ ಅಲ್ಲಿಯೂ ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿಯನ್ನು ತರುತ್ತೆ. ಶುಭ ಸಮಾರಂಭಗಳಲ್ಲಿ ನಾವು ಮಾವಿನ ತೋರಣವನ್ನು ಕಟ್ಟೋದ್ರಿಂದ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಆದರೆ ಈ ದಿನ ಮುಕ್ಕೋಟಿ ಏಕಾದಶಿ ಆಗಿರೋದ್ರಿಂದ ಲಕ್ಷ್ಮಿಯ ಒಂದು ಆವಾಹನ ಮಾಡಿದಂಗಾಗುತ್ತೆ, ಆಹ್ವಾನ ಮಾಡ್ಕೊಂಡಂಗಾಗುತ್ತೆ. ಹಾಗಾಗಿ ಮಾವಿನ ತೋರಣವನ್ನು ತಪ್ಪದೆ ನೀವು ಈ ದಿನ ಕಟ್ಟಿ. ಲಕ್ಷ್ಮೀನಾರಾಯಣರಿಗೆ ಈ ಮಾವಿನ ತೋರಣ ಬಹಳ ಇಷ್ಟವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇಷ್ಟೆಲ್ಲ ನೀವು ಮಾಡಿಕೊಂಡು ಉಪವಾಸ ಇರಿ. ಉಪವಾಸ ಇರೋಲ್ಲ, ಇರೋದಕ್ಕೆ ಸಾಧ್ಯ ಆಗಲ್ಲ, ನಾವು ಆಹಾರ ಸೇವನೆ ಮಾಡ್ತೀವಿ, ವ್ರತಾಚರಣೆ ಮಾಡೋಕ್ಕಾಗಲ್ಲ ಅನ್ನೋರು ಈ ದಿನ ಯಾವುದೇ ಕಾರಣಕ್ಕೂ ಹುಣಸೆ ಹಣ್ಣನ್ನು ಸೇವನೆ ಮಾಡಬೇಡಿ. ಹಾಗೆ ಈ ದಿನ ವ್ರತಾಚರಣೆ ಮಾಡುವಂಥವರು ಈ ಒಂದು ಮಾಂಸಾಹಾರಗಳಿಂದ ದೂರ ಇರಬೇಕಾಗುತ್ತೆ. ದಾಂಪತ್ಯ ಜೀವನ ಅಂದರೆ ಬ್ರಹ್ಮಚರ್ಯವನ್ನು ಪಾಲಿಸಬೇಕಾಗತ್ತೆ. ಹಾಗೆ ಇವೆಲ್ಲವನ್ನ ಕೂಡ ಅನುಸರಿಸ್ಕೊಂಡು ಸರಿಯಾದ ರೀತಿಯಲ್ಲಿ ನೀವು ಪೂಜಾ ವಿಧಿವಿಧಾನಗಳನ್ನು ಮಾಡ್ಕೊಳ್ಳಿ. ಇಷ್ಟೆಲ್ಲ ಧೂಪ ದೀಪ ಆರತಿ ಎಲ್ಲ ಆದ ನಂತರ ಹತ್ತಿರದಲ್ಲಿರುವಂಥ ವಿಷ್ಣು ಸಂಬಂಧಿತವಾದಂಥ ದೇವಾಲಯಕ್ಕೆ ಹೋಗಿ ಅಲ್ಲಿ ನಿಮಗೆ ಈ ವೈಕುಂಠ ಏಕಾದಶಿಯ ಪ್ರಯುಕ್ತವಾಗಿ ಉತ್ತರ ದ್ವಾರವನ್ನು ಓಪನ್ ಮಾಡಿರ್ತಾರೆ, ತೆರೆದಿರ್ತಾರೆ. ಅಲ್ಲಿ ಅದರ ಮುಖಾಂತರವಾಗಿ ನೀವು ವಿಷ್ಣುವನ್ನು ದರ್ಶನ ಮಾಡೋದ್ರಿಂದ ಪುಣ್ಯಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಕೋಟಿ ಜನ್ಮದ ಪುಣ್ಯಫಲ ಪ್ರಾಪ್ತಿಯಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಈ ದಿನ ದೇವಾನುದೇವತೆಗಳೆಲ್ಲವೂ ಎಲ್ಲರೂ ಕೂಡ ವಿಷ್ಣುವನ್ನ ದರ್ಶಿಸುವಂಥ ಶುಭಗಳಿಗೆ ಭೂಲೋಕದಲ್ಲಿ ಬಂದಿರ್ತಾರೆ. ಈ ದಿನ ಮಾಡುವಂಥ ಪೂಜಾ ಕೈಂಕರ್ಯಗಳಿಂದ ದೇವಾನುದೇವತೆಗಳ ಅನುಗ್ರಹ ನಮಗೆ ಸಿಗುತ್ತೆ. ಅದರಲ್ಲೂ ವಿಷ್ಣುವನ್ನ ಹೋಗಿ ದರ್ಶನ ಮಾಡೋದ್ರಿಂದ ಸಕಲ ದೇವಾನುದೇವತೆಗಳನ್ನು ಅಂದರೆ 33 ಕೋಟಿ ದೇವಾನುದೇವತೆಗಳನ್ನು ಕೂಡ ನಾವು ದರ್ಶಿಸ್ತೀವಿ. ಹಾಗಾಗಿ ಈ ದಿನ ತಪ್ಪದೆ ನೀವು ದೇವಾಲಯಕ್ಕೆ ಹೋಗಿ ವಿಷ್ಣುವನ್ನ ದರ್ಶನ ಮಾಡ್ಕೊಳ್ಳಿ. ಆ ದರ್ಶನ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಇಚ್ಛೆಯನ್ನು ನೀವು ಕೇಳ್ಕೊಳ್ಳಿ, ನಿಮ್ಮ ಆಸೆಗಳನ್ನು ಕೇಳ್ಕೊಳ್ಳಿ. ಖಂಡಿತವಾಗಿ ವಿಷ್ಣು ಅನುಗ್ರಹಿಸ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ದೇವರ ದರ್ಶನವಾದ ನಂತರ ಅಲ್ಲಿರುವಂಥ ಉಂಡಿಗೆ ನೀವು ಏಲಕ್ಕಿಯನ್ನು ಹಾಕಿ, ಕಾಣಿಕೆ ಜೊತೆಗೆ ಏಲಕ್ಕಿಯನ್ನು ಸೇರಿಸಿ ಒಂದು ಏಲಕ್ಕಿಯನ್ನು ಸಂಕಲ್ಪ ಮಾಡಿಕೊಂಡು ಹಾಕಿ ಬನ್ನಿ. ಧನಪ್ರಾಪ್ತಿ ಯೋಗಕ್ಕಾಗಿ ಮಾಡ್ಕೊಳ್ಳುವಂಥ ತಂತ್ರ ಇದು. ಒಂದೇ ಒಂದು ಏಲಕ್ಕಿಯಿಂದ ಕಾಣಿಕೆಯ ಜೊತೆ ಒಂದು 11 ರೂಪಾಯಿ ಹಾಕ್ತಿರೋ, 101 ರೂಪಾಯಿ ಹಾಕ್ತಿರೋ, 1001 ರೂಪಾಯಿ ಹಾಕ್ತಿರೋ, 501 ರೂಪಾಯಿ ಹಾಕ್ತಿರೋ, ಎಷ್ಟಾಗ್ತೀರಾ ಹಾಕಿ. ಹಾಗೆ ಹಾಕ್ಬೇಕಾದ್ರೆ ಅದ್ರ ಜೊತೆಗೆ ಒಂದು ಏಲಕ್ಕಿಯನ್ನು ಕೂಡ ಹಾಕಿ. ಖಂಡಿತವಾಗಿಯೂ ನಿಮ್ಮ ಇಚ್ಛೆ ನೆರವೇರುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ, ಲಕ್ಷ್ಮೀನಾರಾಯಣರ ಅನುಗ್ರಹ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇದೇ ಪ್ರಕಾರದಲ್ಲಿ ಪೂಜಾ ವಿಧಿ ವಿಧಾನಗಳನ್ನು ಮಾಡಿಕೊಂಡು ಸಾಯಂಕಾಲ ಕೂಡ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಉಪವಾಸವನ್ನು ಮುಂದುವರಿಸಿ. ನಿಮ್ಗೆ ಆಗೋದಿಲ್ಲ, ಅನಾರೋಗ್ಯ ಸಮಸ್ಯೆ ಇದೆ ಅನ್ನುವಂಥವ್ರು ಹಾಲು ಹಣ್ಣನ್ನು ಸೇವನೆ ಮಾಡ್ಕೊಳ್ಳಿ. ಮರುದಿನ ದ್ವಾದಶಿ, ಆ ದಿನ ಯಾರಾದರೂ ಬಡಬಗ್ರಿಗಾಗಲಿ ಅಥವಾ ಬ್ರಾಹ್ಮಣರಿಗಾಗಲಿ ಆಹಾರವನ್ನು ಕೊಟ್ಟ ನಂತರ, ಅಂದರೆ ಅವರಿಗೆ ಭೋಜನವನ್ನು ಒಬ್ಬರಿಗೋ ಇಬ್ಬರಿಗೋ ಭೋಜನವನ್ನು ಹಾಕಿಸಿದ ನಂತರವೇ ನೀವು ಸೇವನೆ ಮಾಡಬೇಕಾಗತ್ತೆ. ಈ ಪ್ರಕಾರದಲ್ಲಿ ನೀವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನೀವು ಮಾಡಿದಂಥ ಪೂಜೆಗೆ ಫಲವನ್ನು ನೋಡ್ತೀರಾ. ಈ ಮುಕ್ಕೋಟಿ ಏಕಾದಶಿಯ ದಿನ ಸರ್ವವೂ ನಿಮಗೆ ಲಭಿಸುತ್ತೆ. ಅತಿ ಶೀಘ್ರದಲ್ಲಿ ನಿಮ್ಮ ಜೀವನ ಮೋಕ್ಷದ ಜೊತೆಗೆ ಭೋಗ ಭಾಗ್ಯಗಳು ಕೂಡ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಅದೃಷ್ಟವನ್ನು ತಂದುಕೊಳ್ಳಿ. ಧನ್ಯವಾದಗಳು.